ಬಹಳ ಖುಷಿ ಆಯ್ತು. ನಾನು ಲಾಸ್ಟ್ ಟೈಮು ಕೂಡಲ ಸಂಗಮ ಸಂಗಮಕ್ಕೆ ಬಂದಾಗಲೇ
ಕೃಷ್ಣ ಸ್ವಲ್ಪ ಸರಿ.
ಹೇಳಿದ್ರು, ಅಂದರೆ ನಮ್ಮ ಕಡೆ ನಮ್ದೊಂದು I P L ಮಾಡ್ತೀವಿ, ನೀವು ಬರಲೇಬೇಕು ಅಂತ. ನಾನು I P L ಇಲ್ಲಿ ಏನು ಇಲ್ಲೇನು I P L ಅಂತ. ಅವಾಗ ಇಲ್ಲ, ಹಿಂಗೆ ಇಳಕಲ್ ಪ್ರೀಮಿಯರ್ ಲೀಗ್ ಅಂತ ಭಾಳ ಜೋರಾಗಿ ಮಾಡ್ತೀವಿ ಪ್ರತಿ ವರ್ಷ. ಈ ಸರಿ ಸೀಸನ್ ಏಯ್ಟು ನೀವು ಬರಲೇಬೇಕು ಅಂತ ಹೇಳಿ ಲಾಸ್ಟ್ ಟೈಮ್ ಬಂದಾಗ ಆ, ಹೇಳಿದ್ರು. ಸೊ ಇವಾಗ ಸೀಸನ್ ಏಯ್ಟ್ ನಡೀತಾ ಇದೆ. ಆ, ಬನ್ನಿ ಕೂಡಲ ಸಂಗಮ ಹೋಗಿ, ಅಲ್ಲಿಂದ ಸಂಜೆ ಇನಾಗ್ರೇಷನ್ ಇರುತ್ತೆ, ಮುಗಿಸ್ಕೊಟ್ಟು ಹೋಗಿ ಅಂತ. ಭಾಳ ಖುಷಿ ಆಯ್ತು. ಅಂದರೆ ಹೀಗೆ ಬೇರೆ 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 ಕಾರಣಗಳಿಗಾದ್ರೂ ವರ್ಷಕ್ಕೆ ಒಂದ್ಸರಿ ಕೂಡಲ ಸಂಗಮ ವಿಸಿಟ್ ಮಾಡ್ದಂಗಿರುತ್ತೆ, ಬಸವರ ಆಶೀರ್ವಾದ ತಗೊಂಡಂಗಿರುತ್ತೆ. ಆ್ಯಂಡ್ ಕಾರ್ಯಕ್ರಮಗಳು ಭಾಳ ಜೋರಾಗಿ ನಡೀತಾ ಇದೆ. ಆ್ಯಂಡ್ ನಮಗೂ ಕಲಾವಿದರಾಗಿ ಆವಾಗವಾಗ ಉತ್ತರ ಕರ್ನಾಟಕದ ಭಾಗಗಳಿಗೆ ಬಂದು ಹೋಗೋದು ಭಾಳ ಆ, ಖುಷಿ ವಿಷಯ. ಭಾಳ ತುಂಬ ಚೆನ್ನಾಗಿ ಸಿನಿಮಾ ಕಲಾವಿದರನ್ನ ಎಲ್ಲರನ್ನು ಪ್ರೀತಿಸುವಂಥ ರೀಜನ್ ಇದು. ಆ, ಸೊ ಭಾಳ ಖುಷಿಯಿಂದ ಬಂದಿದೆ.
ಎಸ್ಪೆಷಲಿ ದೊಡ್ಡ ದೊಡ್ಡ ಸಿಟಿ ಒಳಗೆ, ಮೆಟ್ರೋ ಸಿಟಿ ಒಳಗೆ ಒಂದು ನಡೀತಾರೆ ಬೇರೆ. ಈ ಒಂದು ಭಾಗದಲ್ಲಿ ಈ ತರ ಒಂದು ಗ್ರ್ಯಾಂಡ್ ಆಗಿ ಆರ್ಗನೈಸ್ ಮಾಡ್ತಾ ಇದ್ರು.
ಅಂದ್ರೆ ಪ- ಖಂಡಿತ ಅದು ಭಾಳ ಚೆನ್ನಾಗಿ.
ಲೋಕಲ್ ಸ್ಪೋರ್ಟ್ಸ್ ಮನ್ಗಳು ಇದಾವಲ್ಲ ಸರ್.
Hungund sports and cultural association and Kashappa sir vision ಭಾಳ ಚೆನ್ನಾಗಿದೆ. ಯೂಶಲಿ ನಾವು ಚಿಕ್ಕ ಹುಡುಗರು ಇದ್ದಾಗೆಲ್ಲ ಊರೂರ್ದು ಟೂರ್ನಮೆಂಟ್ಗಳ ಥರ ಮಾಡ್ತಾ ಇದ್ವಿ ಹಳ್ಳಿಗಳಲ್ಲಿ, ಬೇರೆ ಬೇರೆ ಹಳ್ಳಿಗಳಿಂದೆಲ್ಲ ಕರೆದು ಎಲ್ಲ. ಇವಾಗ ಅದು ಇನ್ನೊಂದು ಫಾರ್ಮ್ ಆಗಿ ಒಳ್ಳೆ ಪ್ರೀಮಿಯರ್ ಇಳಕಲ್ ಪ್ರೀಮಿಯರ್ ಲೀಗ್ ಅಂತ ಹೇಳಿ ಮಾಡ್ತಿರೋದು. ಎಲ್ಲ ಕಡೆಯಿಂದ ಬಂದು ಟೀಮ್ಗಳು ಆಡೋದು ಇವೆಲ್ಲವೂ ಆ, ಒಂಥರ ಚಂದ ಅಲ್ಲ. ಅಂದರೆ ಸ್ಪೋರ್ಟ್ಸು ಮತ್ತು ಸೈನ್ಸ್ ಇವೆಲ್ಲ ಯಾವಾಗಲೂ ಜನಗಳನ್ನ ಕೂಡ್ಸುತ್ತೆ. ಹಂಗೆ ಎಲ್ಲರನ್ನೂ ಒಟ್ಟಿಗೆ ಕಲೆ ಹಾಕೋದು ಒಳ್ಳೆ ಕೆಲಸ.
ಸರ್, ಈಗ ಸಿ ಸಿ ಎಲ್ ಸ್ಟಾರ್ಟ್ ಆಗ್ತಾ ಇದೆ ಸರ್, ಪ್ರಿಪ್ರೇಷನ್ ಹೇಗಿದೆ ಸರ್? ತಾವೇನಾದ್ರೂ ಇದ್ದೀರಾ ಟೀಮಲ್ಲಿ?
ವಿಷಯ.
ಎಸ್ ಸರ್, ಇದನ್ನ ಇದನ್ನು ಹೊರತುಪಡಿಸಿ ಸರ್, ಸಿನಿಮಾ ಜಗತ್ತು ಸರ್, ತಮ್ಮ ಮುಂದಿನ ಪ್ರಾಜೆಕ್ಟ್ ಬಗ್ಗೆ ಸ್ವಲ್ಪ ಸಂಕ್ಷಿಪ್ತವಾಗಿ ಹೇಳೋದಾದ್ರೆ.
ನಂದು ಇವಾಗ ಅಣ್ಣ ಫ್ರಮ್ ಮೆಕ್ಸಿಕೋ ಅಂತ ಹೇಳಿ ನಮ್ಮ ಬಡವರ ಸ್ಕೂಲ್ ನಿರ್ದೇಶಕರ ಜೊತೆ ಶೂಟಿಂಗ್ ಅದನ್ನೇನು ಮುಗೀತಾ ಬಂದಿದೆ, ಸದ್ಯದಲ್ಲೇ ಅನೌನ್ಸ್ ಮಾಡ್ತೀವಿ. So mostly next year release ಆಗುತ್ತೆ. ಮಧ್ಯ ಗ್ಯಾಪ್ ಆಯ್ತು ನಂದು, ಆಲ್ಮೋಸ್ಟ್ ಎರಡು ವರ್ಷ ಆಗುತ್ತೆ ಸಿನಿಮಾ ರಿಲೀಸ್ ಆಗಿ. ನೆಕ್ಸ್ಟು ಅಣ್ಣ ಫ್ರಮ್ ಮೆಕ್ಸಿಕೋ ಅಂತ ಆ್ಯಂಡ್ ಇನ್ನೊಂದು ಟ್ರಿಪಲ್ ಸಿಕ್ಸ್ ಆಪರೇಷನ್ ಕ್ರಿಕೆಟ್, ಎರಡೂ ಪ್ಯಾರಲಲ್ ಆಗಿ ಶೂಟಿಂಗ್ ನಡೀತಾ ಇದೆ. ಸೊ ಎರಡೂ ನೆಕ್ಸ್ಟ್ ಇಯರ್ ಬರುತ್ತೆ.
ಈಗ ಒಂದು ಸದ್ಯಕ್ಕೆ ಎಲ್ಲ ಕಡೆ ಪ್ಯಾನ್ ಇಂಡಿಯಾ ಮೂವ್ಮೆಂಟ್ ಅಂತ ಇರುತ್ತೆ. ನೀವು ನಿಮ್ಮ ಚಿತ್ರಗಳು ಸರ್ ಮತ್ತೆ?
ಸಿನಿಮಾಗಳು ಮಾಡಬೇಕು ಅಂದರೆ ಕನ್ನಡ ಸಿನಿಮಾ ಕರ್ನಾಟಕಕ್ಕೆ ಅಂತಲೇ ಸಿನಿಮಾ ಮಾಡೋದು. ಭಾಳ ಒಳ್ಳೆ ಸಿನಿಮಾಗಳು ಮಾಡಿದಾಗ, ಯೂನಿವರ್ಸಲ್ ಸಬ್ಜೆಕ್ಟ್ಸ್ ಇದ್ದಾಗ ಅದು ಪ್ಯಾನ್ ಇಂಡಿಯಾ ಶೇಪ್ ತಗೊಳುತ್ತೆ. ಅದನ್ನು ನಾವು ಆ, ಏನೇ ಪ್ಲ್ಯಾನ್ ಮಾಡಿ ಮಾಡಬೇಕು ಅಂತ ಭಾಳ ಕಷ್ಟ ಇದೆ. I think ಆನೆಸ್ಟಾಗಿ ಸಿನಿಮಾ ಮಾಡಬೇಕು.
ಸರ್, ಈಗ ಬಿಗ್ ಬಾಸ್ ಅನ್ನೋದು ಒಂದು ಜಾಸ್ತಿ ಜನಪ್ರಿಯ ಆಗ್ತಾ ಇದೆ. ನಾವು ಬಿಗ್ ಬಾಸ್ ನೋಡಿದ್ರೆ ಸರ್, ಅದ್ರಲ್ಲಿ ಯಾರು ನೆಚ್ಚಿನ ಕಂಟೆಸ್ಟೆಂಟ್ ಯಾರು?
ನಾನು ಅಷ್ಟು ಫಾಲೋ ಮಾಡಲ್ಲ. ಯಾವಾಗಲಾದ್ರೂ ಊರಿಗೆ ಹೋದಾಗ ಮನೆಯಲ್ಲಿ ನೋಡ್ತಿರ್ತಾರಲ್ಲ, ಅವಾಗ ನೋಡ್ತೀನಿ.
ಬಹಳ ಖುಷಿ ಆಗ್ತಾ ಇದೆ. ಅಂದ್ರೆ ಇವತ್ತು vijayananda kashappanavar ಸರ್ ಮನೆ ರಗಡ ಆತು ಕ್ಲೋಸ್ ಮಾಡ್ಕೊಂಡು ನಾ ಸ್ವಲ್ಪ ಸರಿ.
ಏನ್ ತೋರ ನಮ್ಗೇನು ಗೊತ್ತಿಲ್ಲ ನೋಡಿ, ಜೂಮ್ ಇಳಕಲ್ಲು ಇಳಕಲ್ಗೆ ಅಂದ್ರೆ ಇಳಕಲ್ ಪ್ರೀಮಿಯರ್ ಲೀಗ್ ನಡೆಸ್ತಾ ಇದ್ದಾರೆ, ಎಂಟನೇ ಸೀಸನ್ ನಡೀತಾ ಇದೆ.
ಮಂತನ ಕೈ ಅಂತ
ನಿಮ್ಗೆ ಇಳಕಲ್ಲು ನೀವು ಕೇಳಿದ್ರಿ, ಆ, ಅಂದ್ರೆ ಎಲ್ಲ ದೊಡ್ಡ ದೊಡ್ಡ ಸಿಟಿ ಬಿಟ್ಟು ಇಳಕಲ್ಲಲ್ಲಿ ಮಾಡ್ತಾ ಇದ್ದಾರೆ ಹೇಗೆ ಅಂತ.
ಮಂತನ ಕೈ
ನಮ್ಗೆ ಇಳಕಲ್ ಸೀರೆ ಅಂದ್ರೇನೆ ಫೇಮಸ್ಸು. ನಾನು ಅದೇ ಹೇಳ್ತಾ ಇದ್ದೆ, ಅಂದ್ರೆ ಬರೀ ಕರ್ನಾಟಕ ಅಂತಲ್ಲ, ಎಲ್ಲ ಅದೊಂದು ಟ್ರೇಡ್ ಮಾರ್ಕು ಇಳಕಲ್ ಸೀರೆ ಅನ್ನೋದು. ಸೊ ಬಹಳ ಖುಷಿ ಆಗ್ತಾ ಇದೆ ಇವತ್ತು ಇಳಕಲ್ಲಿಗೆ ಬಂದಿರೋದು. ಹಾಗೆ ಕೂಡಲ ಸಂಗಮ ಕೂಡ ಆ, ಹೋಗಿ ದೇವರ ಆಶೀರ್ವಾದ ಪಡೆದು, ಶಿವನ ಆಶೀರ್ವಾದ ಪಡೆದು ಇವತ್ತು ಆ, ಬೇರೆ ಏನೇನು ಕಾರ್ಯಕ್ರಮಗಳಿದೆ, ರ್ಯಾಲಿ ಇದೆ, ಹಾಗೆ ಮತ್ತೆ ಸಂಜೆ ಒಂದು ಮ್ಯೂಸಿಕಲ್ ಕಾರ್ಯಕ್ರಮ ಇದೆ. ಸೊ ಆ ಕಾರ್ಯಕ್ರಮಗಳನ್ನೆಲ್ಲ ಬಹಳ ಜೋರಾಗಿ ಅದ್ದೂರಿಯಿಂದ ಆಚರಣೆ ಮಾಡ್ತಾ ಮಾಡಿದ್ದಾರೆ, ಆಯೋಜನೆ ಮಾಡಿದ್ದಾರೆ. ಸೊ ಬಹಳ ಖುಷಿ ಆಗ್ತಾ ಇದೆ. ಯಾವಾಗಲೇ ಈ ಭಾಗಕ್ಕೆ ಬಂದ್ರು ಬಹಳ ಪ್ರೀತಿ ಕೊಡ್ತಾರೆ. ಅವ್ರ ಮನೆಯಿಂದನೇ ಊಟ ಎಲ್ಲ ಬರುತ್ತೆ. ಯಾವಾಗ್ಲೂ ಈ ಉತ್ತರ ಕರ್ನಾಟಕ ಭಾಗಕ್ಕೆ ಬಂದಾಗ ಬಹಳ ಪ್ರೀತಿ ಕೊಟ್ಟು ಪ್ರತಿಯೊಂದು ಸಿನಿಮಾಕ್ಕೂ ಅಷ್ಟೇ ಅಷ್ಟೇ ಪ್ರೀತಿ ಕೊಡ್ತಾರೆ. ಅದಕ್ಕೆ ಯಾವಾಗ್ಲೂ ನಾವು ಧನ್ಯವಾದಗಳು.
ಮೋಸ್ಟ್ಲಿ ಉತ್ತರ ಕರ್ನಾಟಕ I think first visit ಮಾಡಿದ್ರೆ ಅಥವಾ ಈ ಒಂದು ಬೇರೆ ಬೇರೆ?
ಇಲ್ಲ ಇಲ್ಲ ಬಹಳ ಇವಾಗ ಒಂದ್ ವಾರದಿಂದ ಹೊಸಪೇಟೆಗೆ ಬಂದು ಹೋದೆ, ಆ, ಕುಷ್ಟಗಿಗೆ ಬಂದಿದ್ದೆ.
ಮಂತನ ಕೈ ಅಂತವ್ರಿ
ಆ, ಅದಕ್ಕೂ ಮುಂಚೆ ಆ, ಹೋದ ವರ್ಷ ಕೂಡ ಕೂಡಲ ಸಂಗಮಕ್ಕೆ ಬಂದು ಹೋಗಿದ್ದೆ.
ಹೌದು.
ಆ, ಸೊ ಬರ್ತಾ ಇರ್ತೀನಿ, ಹೌದು, ಬಸವ ಜಯಂತಿಗೋಸ್ಕರ. ಸೊ ಬರ್ತಾ ಇರ್ತೀವಿ ಉತ್ತರ ಕರ್ನಾಟಕಕ್ಕೆ, ಯಾಕಂದ್ರೆ ಪ್ರೀತಿ ಅಷ್ಟು ಕೊಡ್ತಾರೆ ಜನ. ಆ ಸೊ ಮೊದಲನೇ ಬಾರಿ ಏನಲ್ಲ,
ಈ ಭಾಗದಲ್ಲಿ ಇಷ್ಟೊಂದು ದೊಡ್ಡದಾಗಿ ಮಾಡ್ತಾ ಇದ್ದಾರೆ.
ಬಹಳ ಖುಷಿ ಆಗ್ತಾ ಇದೆ. ಯಾಕಂದ್ರೆ ಆ, ಒಂದು ಸ್ಪೋ ನಮ್ಮ ಎಷ್ಟು ಜನಸಂಖ್ಯೆ ಇದೆ ಅಂದ್ರೆ ನಮ್ಮ ಭಾರತದಲ್ಲಿ ಅಷ್ಟೇ ಜನಸಂಖ್ಯೆ ಜೊತೆ ಅಷ್ಟೇ ಟ್ಯಾಲೆಂಟ್ ಕೂಡ ಇರುತ್ತೆ. ಬಟ್ ಅದನ್ನ ನಾವು ಆ, ಯಾವಾಗ ಗುರುತಿಸಿ ಅದಕ್ಕೊಂದು ನಾವು ಬೆಂಬಲ ಕೊಡ್ತೀವಿ, ಅವಾಗ ಆ, ಅದಕ್ಕೊಂದು ಆ, ಅರ್ಥ ಅರ್ಥಪೂರ್ಣ ಆಗತ್ತೆ ಅದು. ಯಾಕಂದ್ರೆ ಯಾವತ್ತು ಯಾವ ಊರಿಂದ ಎಲ್ಲಿ ಯಾರು ಹೋಗಿ ಇಂಡಿಯಾ ರೆಪ್ರೆಸೆಂಟ್ ಮಾಡ್ತಾರೆ ಅಂತ ಹೇಳಕ್ಕಾಗಲ್ಲ. ಅಷ್ಟು ಟ್ಯಾಲೆಂಟ್ ಇದೆ ನಮ್ಮ ಆ, ಭಾರತದಲ್ಲಿ, ನಮ್ಮ ಕರ್ನಾಟಕದಲ್ಲಿ. ಅದಕ್ಕೆ ಇವತ್ತು ಆ ಟ್ಯಾಲೆಂಟ್ಗೋಸ್ಕರ ಇಷ್ಟು ದೊಡ್ಡ ಒಂದು ಆ, ಕ್ರೀಡಾ ಇವೆಂಟ್ ನ ಇವರು ಆರ್ಗನೈಸ್ ಮಾಡಿದ್ದಾರೆ. ಸೊ ಬಹಳ ಖುಷಿ ಆಯ್ತು. ಇಷ್ಟೊಂದು ಟೀಮ್ಗಳು, ಆಮೇಲೆ ಅಷ್ಟ್ ಎಲ್ರು ಅಷ್ಟು ಫಸ್ಟ್ಲಿ ಎಫರ್ಟ್ ಹಾಕ್ತಾರೆ, ಬಿಸಿಲು ಎಲ್ಲ ಬಿಟ್ಟು ಬಂದು ಆಟ ಆಡಿ ಅದೊಂದು ಕಪ್ಪುಗೋಸ್ಕರ ಅದಕ್ಕೋಸ್ಕರ ಅಷ್ಟು ಕಷ್ಟಪಟ್ಟು ಆಟ ಆಡ್ತಾರೆ. ಸೊ ಅದು ನೋಡಕ್ಕೆ ಬಹಳ ಖುಷಿ ಆಗುತ್ತೆ.
ಮೇಡಮ್, ಇನ್ನೊಂದು ಈಗ ಇದನ್ನು ಹೊರತುಪಡಿಸಿ, ಈಗ ಸಿನಿಮಾದ ಬಗ್ಗೆ ಈ ಕಾಂತಾರ ಪಕ್ಷದಲ್ಲಿ ನೀವು ಆಕ್ಟಿಂಗ್ ಮಾಡಿದ್ರಿ. ಕಾಂತಾರ ಟೂ ಬಗ್ಗೆ ಎಲ್ಲೋ ಒಂದ್ ಕಡೆ ಮೊನ್ನೆ ಅದು ಬಾಲಿವುಡ್ ಆಕ್ಟರ್ ಒಂದು ಕಾಂಟ್ರವರ್ಸಿ ಆಯ್ತು. ರಣವೀರ್ ಸಿಂಗ್ ಅವರು ಆ ಟಂಗನ್ನ ತೋರಿಸಿ ಅದನ್ನ ಇದನ್ನ ಇದನ್ನ ಅವಮಾನ ಮಾಡಿದ್ದಾರೆ ನಮ್ಮ ದೈವಕ್ಕೆ ಅಂತಂದು ಸಾಕಷ್ಟು ಚರ್ಚೆ ಆಯ್ತು.
ಆಹಾ. ಅಂದ್ರೆ ಯಾವಾಗ್ಲೂ ಅಷ್ಟೇ ಒಂದು ದೈವಾರಾಧನೆ ಅಂತ ಯಾರ್ದೇ ಒಂದು ಕಲ್ಚರ್ ಆಗಿರ್ಬೋದು, ಎಲ್ಲೇ ಆಗಿರ್ಬೋದು, ದಕ್ಷಿಣ ಕರ್ನಾಟಕ ಅಂತಲ್ಲ ಉತ್ತರ ಕರ್ನಾಟಕ ಆಗಿರ್ಬೋದು, ಎಲ್ಲೇ ಆಗಿರ್ಬೋದು, ಅದು ಕಲ್ಚರ್ ಅಂತ ಬಂದಾಗ ತನ್ನದೇ ಆದಂತ ಒಂದು ರೀತಿ ನಿಯಮಗಳಿರುತ್ತೆ.
ಮಂತನ ಸ್ವಲ್ಪ ಕೈ ಅಂತ ಕೈ ಅಂತವ್ರಿ ಸರ ಸರಿ ಸರ್.
ಸೊ ಅದು ಯಾವಾಗ್ಲೂ ಅಷ್ಟೇ ಅದನ್ನ ಫಾಲೋ ಮಾಡಿದಷ್ಟು ಎಲ್ರಿಗೂ ಅದು ಅಂದ್ರೆ ರಿಲಿಜಿಯಸ್ ಆಗಿ ಹರ್ಟ್ ಆಗ್ಬಾರ್ದು, ಯಾವುದೇ ಒಂದು ವ್ಯಕ್ತಿಗಾಗ್ಲಿ, ಒಂದು ಸಂಘಕ್ಕಾಗ್ಲಿ, ಒಂದು ರಿಲಿಜಿಯಸ್ ಗ್ರೂಪ್ಗಾಗ್ಲಿ. ಸೊ ಅದರಿಂದ ಅವ್ರಿಗೆ ಹರ್ಟ್ ಆಗಿದೆ, ಅವರು ಅದೇ ಅದಕ್ಕೆ ಅಪಾಲಜಿ ಕೂಡ ಕೇಳಿದ್ರು, ಈ ತರ ನಾನು ತಪ್ಪು ಮಾಡಿದೆ ನಾನು. ಸೊ ಆ ತರ ಆಗದೆ ಇರೋದು ನಮ್ಗೆ.
ತಮ್ಮ ಮುಂದಿನ ಸಿನಿ ಸಿನಿ ಪ್ರಯಾಣ ಬಗ್ಗೆ.
ಇವಾಗ ಹಾ ಇವಾಗ ರೈಸ್ ಆಫ್ ಅಶೋಕ ಅಂತ ಸತೀಶ್ ನೀನಾಸಂ ಅವ್ರ ಜೊತೆ ಫೆಬ್ರವರಿ ರಿಲೀಸ್ ಆಗ್ತಾ ಇದೆ. ಈಗಾಗಲೇ ಒಂದು ಹಾಡು ಕೂಡ ರಿಲೀಸ್ ಆಯ್ತು, ಏಳೋ ಮಾದೇವ ಅಂತ. ಇವತ್ತು ಆ ಮಾದೇವನ ಆಶೀರ್ವಾದ ಕೂಡ ಪಡ್ಕೊಂಡ್ವಿ. ಸೊ ಏಳೋ ಮಾದೇವ ಅಂತ ಬಹಳ ಚೆನ್ನಾಗಿ ಜನ ರಿಸೀವ್ ಮಾಡಿದ್ದಾರೆ ಹಾಡನ್ನ, ಬಹಳ ಖುಷಿ ಪಟ್ಟಿದ್ದಾರೆ. ಇವಾಗ ನೆಕ್ಸ್ಟ್ ಇನ್ನೊಂದು ಹಾಡು ಒಂದು ವಾರದಲ್ಲಿ ಆ, ಅದು ಇನ್ನೊಂದು ಬಿಡುಗಡೆ ಆಗುತ್ತೆ. ಫೆಬ್ರವರಿ ಸಿನಿಮಾ ಆಗುತ್ತೆ. ಹಾಗೆ ಸಾಕಷ್ಟು ಬೇರೆ ಲ್ಯಾಂಗ್ವೇಜಸ್ ಅಲ್ಲಿ, ಹಾಗೆ ಕನ್ನಡದಲ್ಲಿ ಇನ್ನೊಂದು ಸಿನಿಮಾ ಕೂಡ ನಡೀತಾ ಇದೆ.
Hungund sports and culture association ಅಡಿಯಲ್ಲಿ ಇವತ್ತು ನಾವು I P L season ಎಂಟರ ಒಂದು ಉದ್ಘಾಟನೆ ಮಾಡುವಂಥ ಸಂದರ್ಭದಲ್ಲಿ ಇವತ್ತು ಈ ಕ್ಷೇತ್ರದ ಒಡೆಯನಾದಂಥ ನಮ್ಮ ಕೂಡಲ ಸಂಗಮನಾಥನ ಒಂದು ಪವಿತ್ರವಾದ ಕ್ಷೇತ್ರಕ್ಕೆ ಬಂದು ನಮ್ಮ ನಾಡಿನ ಚಲನಚಿತ್ರ ನಟರಾದಂಥ ಆತ್ಮೀಯರಾದಂಥ dali dhananjay ಅವರು ಮತ್ತು ನಮ್ಮ ಇದೀಗ ತಾನೇ ತಮ್ಮನ್ನು ಭೇಟಿಯಾಗಿ ಮಾತನಾಡಿರುವಂಥ ನಮ್ಮ ಕಾಂತಾರ ನಾಯಕ ನಟಿಯಾದಂಥ ಸಪ್ತಮಿ ಗೌಡ ಅವರು ಮತ್ತು ರಾಗಿಣಿಯವರು ಎಲ್ಲರೂ ಸೇರಿಕೊಂಡು ಇವತ್ತು ಕೂಡಲ ಸಂಗಮನಾಥನ ದರ್ಶನವನ್ನು ಪಡೆದು, ಅಣ್ಣ ಬಸವಣ್ಣನವರ ಐಕ್ಯ ಮಂಟಪದ ಒಂದು ದರ್ಶನವನ್ನು ಪಡೆದು, ಏನೊಂದು ಪ್ರತಿ ವರ್ಷ ನಾವು ಕ್ರೀಡಾ ಜ್ಯೋತಿಯನ್ನು, ಅದು ಕೂಡಲ ಸಂಗಮನಾಥನ ಒಂದು ಸನ್ನಿಧಿ ಅಂತಲೇ ನಾವು ಆ ಕ್ರೀಡಾ ಜ್ಯೋತಿಯನ್ನು ತೆಗೆದುಕೊಂಡು ಹುನಗುಂದ ಮಾರ್ಗವಾಗಿ ಇಳಕಲ್ಲಿಗೆ ಹೋಗಿ ಇಳಕಲ್ಲಲ್ಲಿ ಒಂದು ಬೃಹತ್ ಕಾರ್ಯಕ್ರಮ, ಅದು ರಸಮಂಜರಿ ಕಾರ್ಯಕ್ರಮ. ಅದು ನಮ್ಮ ನಾಡಿನ ಹೆಸರಾಂತ ಹಾಡುಗಾರರಾದಂಥ ಬಾಳು ಬೆಳಗುಂದಿಯವರು ಮತ್ತು ಮೈಲಾರಿಯವರು, ಅನೇಕ ಕಲಾವಿದರ ಜೊತೆಗೆ ನಮ್ಮ ಧನಂಜಯವರು ಕೂಡ ಆ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡ್ತಾ ಇದ್ದಾರೆ. ತದನಂತರ ಅದು ರಸಮಂಜರಿ ಕಾರ್ಯಕ್ರಮ ಮತ್ತು ನಮ್ಮ ಟ್ರೋಫೀಸ್ ಏನು ವಿಶೇಷವಾಗಿ ಇವತ್ತಿನ I P L season ಎಂಟರ ಒಂದು ಟ್ರೋಫಿ ಅನಾವರಣ ಕೂಡ ನಾವು ಮಾಡ್ತೀವಿ. ಅದ್ರ ಜೊತೆಗೆ ಒಂದು ರಸಮಂಜರಿಯ ಕಾರ್ಯಕ್ರಮ ಈ ರೀತಿ ಪ್ರತಿ ವರ್ಷ ನಡ್ಕೊಂಡು ಬಂದಿದ್ದು. ಮೂವತ್ತೈದು ದಿನಗಳ ಕಾಲ ಈ ಪಂದ್ಯಾವಳಿ ನಡೀತವೆ. ಸುಮಾರು ಹದಿನಾಲ್ಕು ತಂಡ, ಹದಿನಾಲ್ಕು ಮಾಲೀಕರು ಮತ್ತು ಸುಮಾರು ಮುನ್ನೂರಕ್ಕೂ ಹೆಚ್ಚು ಜನ ಏನು ಕ್ರೀಡಾಪಟುಗಳು. ಅದು ವಿಶೇಷವಾಗಿ ಹುನಗುಂದ ಮತಕ್ಷೇತ್ರದ, ಅದು ಗ್ರಾಮೀಣ ಮಟ್ಟದ ಕ್ರೀಡೆಗಳಿಗೆ ಆದ್ಯತೆಯನ್ನು ಕೊಡುವಂಥದ್ದು. ಯಾಕಂದರೆ ಇದು ಮೊದಲಿಂದ ನಡ್ಕೊಂಡು ಬಂದಂಥ ಒಂದು ಪದ್ಧತಿ. ಗ್ರಾಮೀಣ ಮಟ್ಟದ ಕ್ರೀಡಾಪಟುಗಳಿಗೆ ಇವತ್ತು ನಾವು ಪ್ರೋತ್ಸಾಹವನ್ನು ನೀಡಬೇಕು ಅನ್ನೋದೇ ನಮ್ಮ ಹುನಗುಂದ ಸ್ಪೋರ್ಟ್ಸ್ ಆ್ಯಂಡ್ ಕಲ್ಚರ್ ಅಸೋಸಿಯೇಷನ್ನ ಒಂದು ಮೂಲ ಉದ್ದೇಶ. ಯಾಕಂದರೆ ಈ ಹಿಂದೆ ನಾವು ಕೆ ಪಿ ಎಲ್ ಆಡಿಸಿದ್ದೀವಿ. ಕೆಲವಷ್ಟು ಜನ ನಮ್ಮ ಕೆ ಪಿ ಎಲ್ ಆಡಿದವರು ಇವತ್ತು I P L ಅಲ್ಲಿ ಇದ್ದಾರೆ. ಅನೇಕ ಜನ ನಮ್ಮ ಭರತ್ ಚಿಪ್ಲಿ ಆಗಿರ್ಬೋದು, ಅನೇಕ ಜನ ಇವತ್ತು ನಮ್ಮ ಕೆ ಪಿ ಎಲ್ ಆಡಿದಂಥವ್ರು. ನಾವು ಬಿಜಾಪುರ ಬುಲ್ಸ್ ಅಂತೇಳಿ ನಾವು ಕೆ ಪಿ ಎಲ್ ಕೂಡ ಹಿಂದೆ ನಾವು ರಾಜ್ಯ ಮಟ್ಟದಲ್ಲಿ ಆಡಿಸಿದ್ವಿ.
ಅದೇ ರೀತಿ ಅದೇ ಮಾದರಿಯಲ್ಲಿ ಒಂದು I P L ಮಾದರಿಯಲ್ಲಿ ಎಲ್ಲ ಸುವ್ಯವಸ್ಥೆಯೊಂದಿಗೆ ನಮ್ಮ ಕ್ರೀಡಾಪಟುಗಳಿಗೆ ಅನುಕೂಲ ಆಗಬೇಕು ಅನ್ನೋ ಉದ್ದೇಶದಿಂದ ಇವತ್ತು ನಾವು ನಡೆಸ್ಕೊಂಡು ಬರ್ತಾ ಇದ್ದೀವಿ. ಇದು ಮುಂದುವರ್ಕೊಂಡು ಹೋಗುತ್ತೆ. ಇವತ್ತು ಎಂಟನೇ ಸೀಸನನ್ನು ಭಾಳ ಸಂತೋಷದಿಂದ ನಮ್ಮ ಇಬ್ಬ ಇಬ್ಬರು ಖ್ಯಾತ ಮೂರು ಜನ ನಮ್ಮ ಕರ್ನಾಟಕ ರಾಜ್ಯದ ಚಲನಚಿತ್ರ ನಟರು ಬಂದು ಇವತ್ತು ಈ ಕಾರ್ಯಕ್ರಮವನ್ನು ಭಾಳ ಯಶಸ್ವಿಗೊಳಿಸಿದ್ದಾರೆ. ಅವರಿಗೂ ಕೂಡ ತಮ್ಮ ಮುಖಾಂತರ ಅಭಿನಂದನೆ ಸಲ್ಲಿಸಿ, ನಾಡಿನ ಅವರೆಲ್ಲ ಏನು ಅಭಿಮಾನಿ ಬಳಗಕ್ಕೆ ಅವರು ಕೂಡ ಬರ್ತಾ ಇದ್ದಾರೆ. ಭಾಳಷ್ಟು ಜನ ಇವತ್ತು ಸಾಯಂಕಾಲ ಒಂದು ಅದ್ಧೂರಿವಾದ ಒಂದು ಕಾರ್ಯಕ್ರಮ ಆಗುತ್ತೆ. ಆ ಕಾರ್ಯಕ್ರಮದಲ್ಲಿ ಎಲ್ಲರೂ ಬಂದು ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತೇಳಿ ನಾನು ಮತ್ತೊಮ್ಮೆ ವಿನಂತಿ ಮಾಡ್ತೀನಿ.
ಸರ್, ಈಗ ಮ್ಯಾಚ್ಗಳು ಈಗ ಲೋಕಲಲ್ಲಿ ಇದ್ರೂ ಕೂಡ ಆನ್ಲೈನ್ social media ದಲ್ಲಿ ಎಲ್ಲ ಲೈವ್ ಲಿಂಕ್ ಎಲ್ಲ ಇರ್ತವೆ. ಒಂದು ಯೂಟ್ಯೂಬ್ ಲಿಂಕ್ ಅಥವಾ ಫೇಸ್ಬುಕ್ ಲಿಂಕ್ ಈ ಥರ ವ್ಯವಸ್ಥೆ ಮಾಡಿದ್ದಾರೆ.
ಹೌದು
ಹಂಗೇನಾದರೂ ಇದೆ?
ಹೌದೌದು, ನಾವು ಇದನ್ನು ಆನ್ಲೈನ್ ಮುಖಾಂತರ ಕೂಡ ನಾವು ಲೈವ್ ಟೆಲಿಕಾಸ್ಟನ್ನು ಮಾಡ್ತಾ ಇದ್ದೀವಿ.
ಹ್ಞೂ
ಈ ಸಾರಿ ಅದನ್ನು ಲೈವ್ ಟೆಲಿಕಾಸ್ಟು ಮತ್ತು ವಿಶೇಷವಾದಂಥ ಅಲ್ಲಿ ಏನು ಈಗ ನಾವು I P L ಅಲ್ಲಿ ನೋಡ್ತೀವಿ, ರನ್ಔಟ್ ಆದರೆ, ನೋ ಬಾಲ್ ಆದರೆ ಇವತ್ತು ರಿಪ್ಲೈ ಕೂಡ ಕೊಡುವಂಥ ವ್ಯವಸ್ಥೆಯನ್ನು ಕೂಡ ಮಾಡಿದ್ವಿ.
ರಿಪ್ಲೇ.
ಆ ಗ್ರೌಂಡಲ್ಲಿ ವಿಶೇಷ ಎಲ್ ಇ ಡಿಯನ್ನು ಅಳವಡಿಸಿದ್ವಿ ಜನರಿಗೆ ವೀಕ್ಷಣೆ ಮಾಡೋದಕ್ಕೆ.
ಹಾಂ
ಮತ್ತು ಅಲ್ಲಿ ಏನೇ ನಿರ್ಣಾಯಕರು ಇವತ್ತು ನಮ್ಮ ಕರ್ನಾಟಕ ಕ್ರಿಕೆಟ್ ಏನು ಟೆನ್ನಿಸ್ ಬಾಲ್ ಅಸೋಸಿಯೇಷನ್ ಅಡಿಯಲ್ಲಿ ಈ ಒಂದು ಪಂದ್ಯಾವಳಿ ನಡೀತವೆ. ಯಾಕಂದರೆ ನಾನು ಉತ್ತರ ಕರ್ನಾಟಕದ ಅಧ್ಯಕ್ಷ ಇದ್ದೀನಿ. ನಾನು ಕರ್ನಾಟಕ ಟೆನ್ನಿಸ್ ಬಾಲ್ ಕ್ರಿಕೆಟ್ ಅಸೋಸಿಯೇಷನ್ನ ಆ ಒಂದು ಅಡಿಯಲ್ಲಿ ನಡೀತಾ ಅಲ್ಲಿಯೇ ನ್ಯಾಯ ನಿರ್ಣಾಯಕರು ಕೂಡ ಬರ್ತಾರೆ, ಅಂಪೈರ್ಸ್ ಎಲ್ಲ ಅವರೇ ಬಂದು ಇಲ್ಲಿ ಯಾವುದೇ ತಪ್ಪು ಆಗಬಾರ್ದು ಅಂತ, ಇಲ್ಲಿ ಲೋಕಲಲ್ಲಿ ಆಡಿಸಿದ್ರು ಅನ್ನೋದು ಭಾವನೆ ಬರಬಾರ್ದು ಅನ್ನೋದಕ್ಕೆ ಇದನ್ನ ಎಲ್ಲ ಸೌಕರ್ಯದೊಂದಿಗೆ ವಿಶೇಷವಾಗಿ ನಾವು ಪ್ರತಿ ವರ್ಷ ಆಡಿಸ್ಕೊಂಡು ಬರ್ತಾ ಇದ್ದೀವಿ.
ಹ್ಞೂ ಪ್ರೈ Price ಬಗ್ಗೆ ಒಂದು ಸ್ವಲ್ಪ ಸಂಕ್ಷಿಪ್ತ ಹೇಳಿ ಸರ್ ಮೊನ್ನೆ.
Prize money.
ಪ್ರಥಮ ಪ್ರೈಸ್ ಎರಡು ಲಕ್ಷ, ದ್ವಿತೀಯ ಬಹುಮಾನ ಒಂದು ಲಕ್ಷ, ತೃತೀಯ ಬಹುಮಾನ ಐವತ್ತು ಸಾವಿರ. ಈ ರೀತಿ ಈ ಒಂದು ಪ್ರೈಸ್ ಮತ್ತು ಅದರ ಜೊತೆಗೆ ಟ್ರೋಫಿ ಕೂಡ ಭಾಳ ವಿಶೇಷವಾಗಿದಾವೆ. ನಮ್ಮ ಟ್ರೋಫಿ ಬೆಂಗಳೂರಲ್ಲೇ ತಯಾರಾಗ್ತಾವೆ, ಯಾಕಂದರೆ ಅಲ್ಲೇ ವಿಶೇಷವಾಗಿ ಅದನ್ನ ಕಸ್ಟಮೈಸ್ ಮಾಡಿಸಿ ನಾವು ಟ್ರೋಫಿಯನ್ನು ಮಾಡಿಸಿದ್ದೀವಿ.
ಹಾಂ.
ಅವ್ರು ಇದೇ ಮಾಡಿಲ್ಲ, ಅವ್ರ ಅಮ್ಮ ಏ ದಾರಿ ಬಿಡ್ರಿ. ಯಾರು ಇದಾರಲ್ಲ ನಿಮ್ಮ ಜೊತೆಗೆ ಯಾರು?